ರಿಯಲ್ ಎಸ್ಟೇಟ್ ಉದ್ಯಮಿಗಳ ದಾಳಿಗೆ sadashivanahalli ಕೆರೆ ಅಂಗಳದ ಮಣ್ಣು ಸಾಗಣೆಯಾಗುತ್ತಿದ್ದು, ಯಾವುದೇ ಭಯವಿಲ್ಲದೆ ಟಿಪ್ಪರ್ ಹಿಟಾಚಿಗಳಿಂದ ಲೋಡುಗಟ್ಟಲೆ ತಮ್ಮ ಜಮೀನುಗಳಿಗೆ ಕೆರೆ ಮಣ್ಣು ಸಾಗಾಣಿಕೆಯಾಗುತ್ತಿದೆ. ತಮ್ಮ ಕೆರೆಯನ್ನು ಉಳಿಸಬೇಕು ಎಂದು ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. gudibande ತಾಲೂಕಿನ ಬೀಚಗಾನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿರುವ sadashivanahalli ಗ್ರಾಮದ ಕೆರೆ ಸುಮಾರು ವರ್ಷಗಳ ಹಿಂದೆ ನಿರ್ಮಾಣವಾಗಿದ್ದು, ಇತ್ತೀಚೆಗೆ ಗ್ರಾಮದ ಬಳಿ ಕೆಲ ರಿಯಲ್ ಎಸ್ಟೇಟ್ ಉದ್ಯಮಿಗಳು ಜಮೀನು ಖರೀದಿಸಿದ್ದಾರೆ. ಅವರು ಖರೀದಿಸಿದ ಜಮೀನಿನಲ್ಲಿ ವಿಲ್ಲಾಗಳ ನಿರ್ಮಾಣಕ್ಕಾಗಿ ಜಮೀನು ಸಮತಟ್ಟು ಮಾಡಲು ಗ್ರಾಮದ ಕೆರೆಯ ಮಣ್ಣನ್ನು ಜೆಸಿಬಿಗಳ ಮೂಲಕ ಅಗೆದು ಸಾಗಿಸುತ್ತಿದ್ದಾರೆ. ಅದರಲ್ಲೂ ಕೆರೆಯ ಕಟ್ಟೆಯ ಪಾಯಕ್ಕಿಂತಲೂ ಆಳವಾಗಿ ಅಗೆದಿದ್ದು, ಮುಂದಿನ ದಿನಗಳಲ್ಲಿ ಕೆರೆಯ ಕಟ್ಟೆ ಒಡೆದು ಹೋಗುವ ಪರಿಸ್ಥಿತಿ ಎದುರಾಗಲಿದೆ. ಈ ಸಮಯದಲ್ಲಿ ಮಾತನಾಡಿದ ಗ್ರಾಮಸ್ಥರಾದ ಪ್ರೆಸ್ ಸುಬ್ರಾಯಪ್ಪ, sadashivanahalli ಗ್ರಾಮದ ಸುತ್ತಮುತ್ತಲಿನ ಕೆಲ ರಿಯಲ್ ಎಸ್ಟೇಟ್ ಉದ್ಯಮಿಗಳು ಅವರ ಆರ್ಥಿಕ ಲಾಭಕ್ಕಾಗಿ ಕೆರೆಯಲ್ಲಿನ ಮಣ್ಣನ್ನು ಅಕ್ರಮವಾಗಿ ತೆಗೆದು ಅವರ ಜಮೀನುಗಳಿಗೆ ಹಾಕಿಕೊಳ್ಳುತ್ತಿದ್ದಾರೆ. ಗ್ರಾಮಸ್ಥರು ದೂರು ನೀಡಿದ ಕೂಡಲೇ ಕ್ರಮ ಕೈಗೊಂಡಿದ್ದರೆ ಈ ಅಕ್ರಮ ಮಣ್ಣು ಸಾಗಾಟ ನಿಲ್ಲಿಸಬಹುದಾಗಿತ್ತು. ಆದರೆ ಈ ಕೆಲಸವನ್ನು ಅಧಿಕಾರಿಗಳು ಮಾಡಿಲ್ಲ. ಈಗ ಕೆರೆ ಕಟ್ಟೆ ಒಡೆದು ಹೋಗುವ ಸಾಧ್ಯತೆ ಹೆಚ್ಚಾಗಿದೆ ಎಂದು ತಿಳಿಸಿದರು.
ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರು, gudibande ತಾಲೂಕು. ನಮ್ಮದು ಸ್ವಂತ sadashivanahalli. ಇದೊಂದು gudibande ತಾಲೂಕಿನಲ್ಲಿ ಸಣ್ಣ ಕುಗ್ರಾಮ. ಇಲ್ಲೆಲ್ಲ ಇರ್ತಕ್ಕಂಥವ್ರು ಬಡವರೇ. ಈ ಅಕ್ಕಪಕ್ಕದಲ್ಲಿ ಸ್ವಲ್ಪ ಬೋರ್ಗಳು ಅದು ಇದು ಹಾಕ್ಕೊಂಡು ಏನೋ ಒಂದು ಸ್ವಲ್ಪ ಜೀವನ, ಬೇರೆ ಹಳ್ಳಿಯವರು ಕೂಡ ಇಲ್ಲಿ ಜೀವನ ಮಾಡ್ತಾ ಇದ್ದಾರೆ. ಕೆರೆಯಲ್ಲಿ ಮಣ್ಣೆತ್ಬಿಟ್ಟು ಅವರ ಜಮೀನುಗಳಿಗೆ ಹೊಡ್ಕೊಂಡು ಅದನ್ನು ಲೇಔಟ್ಗಳು ಮಾಡಿ ಅದು ಹೆಚ್ಚಿನ ರೇಟ್ಗೆ ಮಾರ್ಕೊಳ್ಳೋದಕ್ಕೆ ಈ ಪ್ಲಾನ್ ಮಾಡ್ತಾ ಇದ್ದಾರೆ. ಮಳೆಗಳು ಸ್ವಲ್ಪ ಜೋರಾಗಿ ಬಿದ್ದಿದ್ದಾಗ ಕೆರೆ ಇದು ಪೋಲಾಗಿಬಿಟ್ಟು ನೀರೆಲ್ಲ ಪೋಲಾಗ್ತಾ ಇತ್ತು. ಆ ಸಂದರ್ಭದಲ್ಲೂ ಕೂಡ ನಾವು ಆವತ್ತೂ ಪೇಪರ್ ಸ್ಟೇಟ್ಮೆಂಟ್ ಎಲ್ಲ ಬಂದು ಎಲ್ಲ ಪತ್ರಿಕಾ ಮಾಧ್ಯಮದವರು ಕೂಡ ನಮಗೆ ಇದರ ಬಗ್ಗೆ ಸಹಕಾರ ಕೊಟ್ಟಿದ್ದರು. ಆ ಸಂದರ್ಭದಲ್ಲಿ ಹೋಗ್ತಾ ಇಕ್ಕಂಥದ್ದು ಅದೇ ಕೆರೆಯಲ್ಲಿ ಈಗ ಮತ್ತೆ ಕೆರೆ ಕಟ್ಟೆ ಅದ್ರ ಪಾಯ ಆಳ ಎಷ್ಟಿದೆಯೋ ಅದಕ್ಕಿಂತ ಆಳವಾಗಿ ಈಗ ಮಣ್ಣೆತ್ಬಿಟ್ಟಿದ್ದಾರೆ. ಇವಾಗ ಅದು ಉಳಿಯೋಕ್ಕೆ ಸಾಧ್ಯವೇ ಇಲ್ಲ, ಕೆರೆ ಹೊರ್ಟೋಗುತ್ತೆ, ನೀರು ಬಂದರೆ ಕೆರೆ ಹೊರ್ಟೋಗುತ್ತೆ. ದೊಡ್ಡ ದೊಡ್ಡ ಡ್ಯಾಮಿನೇಟ್ ಇರ್ತಕ್ಕಂಥವ್ರು ಅಥವಾ ರಾಜಕಾರಣ ಪ್ರಭಾವಿಗಳು ಏನೋ ನಾವು ಅದೆಲ್ಲ ನಮಗೆ ಗೊತ್ತಿಲ್ಲ. ಆದರೂ ಅವರು ಬೆಳೀತಕ್ಕಂಥ ಒಂದು ಇದಕ್ಕೆ ಮಾಡ್ತಾ ಇರ್ತಕ್ಕಂಥ ಒಂದು ಕೆಲಸಗಳಿಗೆ ಒಂದು ಊರು, ಒಂದು ಕೆರೆ, ಒಂದು ಗ್ರಾಮೀಣ ಪ್ರದೇಶ ಪರಿಸರ ಹಾಳಾಗುವುದ್ರ ಜೊತೆಗೆ ಜನಜೀವನ ಕೂಡ ಅಸ್ತವ್ಯಸ್ತವಾಗತಕ್ಕಂಥ ಒಂದು ಪರಿಸ್ಥಿತಿ ಇಲ್ಲಿ ಒದಗಿ ಬರ್ತಾ ಇದೆ. ಅದಕ್ಕೆ ಅವ್ರ ಬಗ್ಗೆ ಕಠಿಣ ಕ್ರಮ ಸರ್. ಅದು ಯಾರೇ ಎಷ್ಟೇ ಪ್ರಭಾವಿಗಳಾಗಿರಲು ಕೂಡ ನಾವು ಊರೆಲ್ಲ ಎಲ್ಲ ಒಗ್ಗಟ್ಟಾಗಿ ಹೋರಾಟ ಮಾಡ್ತೀವಿ. ಅವ್ರ ವಿರುದ್ಧವಾಗಿ ಯಾರು ಮಣ್ಣೆತ್ತಿದಾರೋ ಅವ್ರ ಮೇಲೆ ಕಾನೂನು ಕ್ರಮ ಜರುಗಿಸಲೇಬೇಕು.
ಸ್ಥಳಕ್ಕೆ ಆಗಮಿಸಿದ ಬೀಚಗಾನಹಳ್ಳಿ PDO Gauspir ಈ ಕುರಿತು ಸ್ಪಷ್ಟನೆ ನೀಡಿ, ನಮಗೆ ಗ್ರಾಮಸ್ಥರಿಂದ ಯಾವುದೇ ಲಿಖಿತ ದೂರು ಬಂದಿಲ್ಲ, ಆದರೆ ಮೌಖಿಕವಾಗಿ ದೂರು ನೀಡಿದ್ದರು. ಅದರಂತೆ ನಮ್ಮ ಬಿಲ್ ಕಲೆಕ್ಟರನ್ನು ಸ್ಥಳಕ್ಕೆ ಕಳುಹಿಸಿ ಮಣ್ಣು ತೆಗೆಯದಂತೆ ಎಚ್ಚರಿಕೆ ನೀಡಲಾಗಿತ್ತು. ಆದರೂ ಮತ್ತೆ ಅವರು ಮಣ್ಣು ತೆಗೆದಿದ್ದಾರೆ. ಈ ಬಾರಿ ಯಾರಾದರೂ ಅನುಮತಿ ಇಲ್ಲದೆ ಕೆರೆಯಲ್ಲಿ ಮಣ್ಣು ತೆಗೆದರೆ ಗ್ರಾಮಸ್ಥರು ವಾಹನಗಳನ್ನು ನಿಲ್ಲಿಸಿ ನಮಗೆ ಮಾಹಿತಿ ನೀಡಬೇಕು.
ಇದೀಗ ಅಕ್ರಮವಾಗಿ ಮಣ್ಣು ತೆಗೆದವರಿಗೆ ನೋಟಿಸ್ ನೀಡಲಾಗುತ್ತಿದೆ ಎಂದು ತಿಳಿಸಿದರು.
ಹೊಡೆಯಲ್ಲ ಅಂತ ಹೇಳಿದ್ದಾರೆ. ಮತ್ತೆ ಕಂಪ್ಲೇಂಟ್ ನಮ್ಮ ಹತ್ರ ಯಾವುದು ಬಂದಿಲ್ಲ. ಮತ್ತು ಹೀಗೆ ಮೌಖಿಕವಾಗಿ ಫೋನಲ್ಲಿ ತಿಳಿಸ್ತಾ ಇರ್ತಾರೆ. ಗಾಡಿ ನಿಲ್ಲಿಸ್ಬಿಟ್ಟು ತಕ್ಷಣ ನಾವು ಕರ್ಕೊಂಡು ಬಂದರೆ ಅಂಥವ್ರನ್ನ ಸೀಜ್ ಮಾಡಿಸೋದು ಏನೋ ಒಂದು ಆಗುತ್ತಲ್ಲ, ಇಲ್ದೇ ಇರುವಾಗ ಹೇಳ್ತಾರೆ.
ಅಂದ್ರೆ ಈಗ ಜನರದೇ ತಪ್ಪು ಅಂತೀರ ನೀವು?
ಜನರು ತಪ್ಪು ಅಂತ ನಾನು ಹೇಳಿಲ್ಲ, ಮಾಹಿತಿ ಸರಿಯಾಗಿ ನಮಗೆ ತಲುಪಿಸ್ಬೇಕು ಅಂತ ಹೇಳ್ತಾ ಇದ್ದೀನಿ ಅಷ್ಟೇ.
ಈಗ ಅವ್ರು ಹೇಳ್ತಿದಾರಲ್ಲ, ಮಣ್ಣು ಹೊಡೆದಿರೋ ಜಾಗನೇ ನಾವು ತೋರಿಸ್ತೀವಿ ಅಂತ ಹೇಳಿ.
ಮುನ್ನ ಹೊಡೆದಿದ್ದಾರೆ ಸರ್, ಅವ್ರು ಕೇಳ್ತಾರೆ ನಾನು ಅಲ್ಲಿಂದ ಹೊಡೆದಿಲ್ಲ ಅಂತ ಹೇಳ್ತಾರೆ. ಸ್ಪಾಟಲ್ಲಿ ತಿಳಿಬೇಕಲ್ಲ ನಮಗೆ, ಅದು ನಾನು ಹೇಳ್ತಾ ಇರೋದು.
ಆಯ್ತು, ಈಗ ಮುಂದಿನ ಅಲ್ಲಲ್ಲ ಅಲ್ಲ,
ಅದಕ್ಕೆ ಆದರೂ ಕೂಡ ಒಂದು ನೋಟಿಸು ಇಶ್ಯೂ ಮಾಡ್ತೀವಿ ಇವಾಗ.
ಈಗ ಮುಂದಿನ ಕ್ರಮ ಏನು ತಗೊಂತೀರ?
ಮುಂದಿನ ಕ್ರಮ, ನಾವು ನಮ್ಮ ಹತ್ರ ಪರ್ಮಿಷನ್ ತಗೊಂಡು ಯಾವ ಗಾಡಿನೂ ಬರಬಾರ್ದು. ಅದು ಬಂದ ತಕ್ಷಣ ಅವ್ರ ಮೇಲೆ ನಾನು ಮೇಲಧಿಕಾರಿ ತಿಳಿಸಿ ಒಂದು ಪೊಲೀಸ್ ಕಂಪ್ಲೇಂಟು ಲಾಟ್ ಮಾಡ್ತೀನಿ.
ಕೆಲವು ಉಳ್ಳವರ, ಭೂಮಾಫಿಯಾದವರ ಸ್ವಾರ್ಥಕ್ಕಾಗಿ ಒಂದು ಗ್ರಾಮದ ಕೆರೆಯ ನಾಶ ಎಷ್ಟು ಸರಿ? ಅಕ್ರಮ ಮಣ್ಣು ಸಾಗಾಣಿಕೆ ಬಗ್ಗೆ ತಿಳಿದು ತಿಳಿಯದವರಂತೆ ವರ್ತಿಸುತ್ತಿರುವ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು, ಜನಪ್ರತಿನಿಧಿಗಳು ಇನ್ನಾದರೂ ಈ ಕೆರೆ ಉಳಿಸುವಲ್ಲಿ ಮುತುವರ್ಜಿ ವಹಿಸಬೇಕಾಗಿದೆ. ದೂರವಾಣಿ ಗಂಗಾಧರ್, gudibande.